ನಮಸ್ತೆ. ನಾನೀಗ ಇರುವಂಥದ್ದು ಬೆಳೇರಿ ಸತ್ಯನಾರಾಯಣ ಅವರ ಮನೆಯಲ್ಲಿ. ನಮಗೆಲ್ರಿಗೂ ಕೂಡ ಗೊತ್ತು, ನಿನ್ನೆ ರಾತ್ರಿ ಸುಮಾರು 9 ಗಂಟೆ ಹೊತ್ತಿಗೆ ನಮಗೆಲ್ರಿಗೂ ಕೂಡ ತುಂಬ ಸಂತೋಷದ, ನಾವೆಲ್ಲರೂ ಕೂಡ ಅಭಿಮಾನ ಪಡುವಂತಹ ಒಂದು ಸುದ್ದಿ ಸಿಕ್ಕಿತು. ಸತ್ಯನಾರಾಯಣ ಅವರಿಗೆ ಭಾರತದ ಕೇಂದ್ರ ಸರ್ಕಾರದ ವತಿಯಿಂದ ಕೊಡಮಾಡುವಂತಹ ಪದ್ಮಶ್ರೀ ಪ್ರಶಸ್ತಿ ಅದು ಬಂದಿದೆ ಅಂತ. ನನಗೆ ತಿಳಿದ ಮಟ್ಟಿಗೆ ಕಾಸರಗೋಡಿನ ಚರಿತ್ರೆಯಲ್ಲಿ ಪದ್ಮಶ್ರೀ ಪ್ರಶಸ್ತಿ ಇದು ಪ್ರಥಮ, ಅಂದರೆ ಮೊದಲ ಬಾರಿಗೆ. ನಮ್ಗೆ ಯಾಕೆ ಮತ್ತಷ್ಟು ಸಂತೋಷ ಅಂತ ಹೇಳಿದರೆ, ಒಂದು ಕಾಲಘಟ್ಟದಲ್ಲಿ ಇಂತಹ ರಾಷ್ಟ್ರದ ಅತ್ಯುನ್ನತ ಪದವಿಗಳು ಸಾಮಾನ್ಯವಾಗಿ ಅಕಾಡೆಮಿಕ್ ಆಗಿ ಇರುವಂತಹ ಅಥವಾ ರಾಜಕೀಯವಾಗಿ ಇರುವಂತಹ, ಅಂದರೆ ನಾವು ಏನು ಹೇಳ್ತೇವೆ ಸಾಮಾನ್ಯವಾಗಿ ಅಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಅಂದರೆ ಸಮಾಜ ಅಥವಾ ಶ್ರೀಸಾಮಾನ್ಯರು ದೊಡ್ಡ ದೊಡ್ಡ ವ್ಯಕ್ತಿಗಳು ಎಂದು ಗುರುತಿಸಿದಂಥ ಅಂತಹ ವಲಯಗಳಿಗೆ ಮಾತ್ರ ಸೀಮಿತ ಆಗಿತ್ತು. ಆದರೆ ಇತ್ತೀಚೆಗೆ ಏನಾಗಿದೆ ಅಂದರೆ, ಈ ಪ್ರಶಸ್ತಿಗಳು ನಿಜಕ್ಕೂ ಆ ಪ್ರಶಸ್ತಿಗಳ ಗೌರವವನ್ನು ಹೆಚ್ಚಿಸಿಕೊಂಡಿದೆ ಅಂತ. ಒಂದು ರಾಷ್ಟ್ರ ಅಥವಾ ಒಂದು ದೇಶ, ಒಂದು ಸಮಾಜ ಅದು ಪರಿಪೂರ್ಣ ಅಂತ ಆಗಬೇಕಿದ್ರೆ ಅಲ್ಲಿ ನಮ್ಮಂತಹ ಪ್ರೊಫೆಸರ್ಗಳು ಅಥವಾ ದೊಡ್ಡ ದೊಡ್ಡ ವಿಜ್ಞಾನಿಗಳು ಅಥವಾ ಇವರೆಲ್ಲ ಹೇಗೆ ಮುಖ್ಯವೋ ಅಷ್ಟೇ ಮುಖ್ಯ ತಳಮಟ್ಟದಲ್ಲಿರುವಂತಹ ಅಥವಾ ಎಲೆಮರೆಯ ಕಾಯಿಗಳ ಹಾಗೆ ದುಡಿಯುವಂತಹ ಕೃಷಿಕರು, ಕೃಷಿಕ ಬಂಧುಗಳು, ಕಲಾವಿದರು ಅಥವಾ ಸಾಮಾನ್ಯವಾಗಿ ಕೂಲಿ ಇತ್ಯಾದಿ ಕೆಲಸಗಳನ್ನು ಮಾಡುವಂತಹ ಜನರು ಕೂಡ ಸಹಭಾಗಿ. ಆದರೆ ಸಾಮಾನ್ಯವಾಗಿ ನಮ್ಮ ವ್ಯವಸ್ಥೆಯಲ್ಲಿ ಇವತ್ತಿಗೂ ಕೂಡ ಅಂತಹ ಜನರಿಗೆ ಸಿಗಬೇಕಾದಂತಹ ಮಾನ್ಯತೆ, ಗೌರವ ಅಥವಾ ವೇತನ ಇತ್ಯಾದಿಗಳು ಆ ಮಟ್ಟದಲ್ಲಿ ಸಿಗ್ತಾ ಇಲ್ಲ. ಪ್ರಶಸ್ತಿಗಳಂತೂ ಅವರ ಬಳಿಗೆ ಬರ್ತಾನೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಸತ್ಯನಾರಾಯಣ ಬೆಳೇರಿಯವರು, ಅವರು ಎಷ್ಟು ಸರಳ ವ್ಯಕ್ತಿ, ಸಜ್ಜನಿಕೆಯ ವ್ಯಕ್ತಿ, ಸಹೃದಯಿ, ಬಹಳ ಗ್ರಾಮೀಣ ಪ್ರದೇಶಗಳಲ್ಲಿ ಅವರದ್ದೇ ಆದಂತಹ ಒಂದು ವಲಯದಲ್ಲಿ ಕೃಷಿ ಮಾಡಿಕೊಂಡು ಅಥವಾ ಭತ್ತದ ತಳಿಗಳನ್ನು ಸುಮಾರು 650ರಷ್ಟು ಭತ್ತದ ತಳಿಗಳನ್ನು ಉಳಿಸಿಕೊಳ್ಳುವಂತಹ ಮಹತ್ತರವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ಮುಖ್ಯವಾಗಿ ಇಲ್ಲಿ ವಿಶೇಷ ಏನು ಅಂತ ಹೇಳಿದರೆ, ಅವರು 650 ಭತ್ತದ ತಳಿಗಳನ್ನು ಮಾತ್ರ ಉಳಿಸ್ತಾರೆ ಎಂಬುದು ಮಾತ್ರ ಎಲ್ರಿಗೂ ಕೂಡ ಗೊತ್ತು ಅಥವಾ ಮಾಧ್ಯಮಗಳಲ್ಲಿ ಇತ್ಯಾದಿಗಳಲ್ಲಿ ಗೊತ್ತು. ಆದರೆ ಅಷ್ಟಕ್ಕೆ ಅಲ್ಲ, ಅವರನ್ನು ಹಲವು ವರ್ಷಗಳಿಂದ ಗೊತ್ತಿರುವ ಎಂಬ ವ್ಯಕ್ತಿ ಎಂಬ ನೆಲೆಯಲ್ಲಿ ಅವರು ಈ ಊರಿನ ಎಲ್ಲರ ಬಹಳ ಪ್ರೀತಿ ಪಾತ್ರವಾದಂತಹ ಒಬ್ಬ ವ್ಯಕ್ತಿ. ಬೆಳ್ಳೂರು, ನಾಟೆಕಲ್ಲು, ಮುಳ್ಳೇರಿಯ ಈ ಪ್ರದೇಶಗಳಿಗೆಲ್ಲ ಚಿರಪರಿಚಿತರು ಅವರು.
ಹೇಗೆ ಚಿರಪರಿಚಿತರು ಅಂತ ಹೇಳಿದರೆ ಅವರ ಕೆಲಸ ಕಾರ್ಯಗಳಿಂದಲ್ಲ, ಅವರ ಸಹೃದಯತೆಯಿಂದ. ಅವರು ಈಗ ನಮ್ಮ ಹತ್ರ ಮಾತಾಡ್ತಾ ಹೇಳಿದರು, ಅವರಿಗೆ ಗೋಪಾಲಕೃಷ್ಣ ಅಡಿಗರು ಬಹಳ ಮುಖ್ಯ ಕವಿ ಅಂತ ಅನಿಸ್ತದೆ ಅಂತ. ಅವರೊಬ್ಬರು ಕವಿ, ಅವರೊಬ್ಬ ಲೇಖಕ. ಎಷ್ಟು ಮಂದಿಗೆ ಗೊತ್ತುಂಟು ಅಂತ ಗೊತ್ತಿಲ್ಲ. ತುಷಾರ, ತರಂಗ ಇತ್ಯಾದಿ ಓದುವವರಾಗಿದ್ದರೆ ನಿಮಗೆ ಗೊತ್ತಾಗ್ತದೆ, ಅವರ ಕವಿತೆಗಳು ಇಂತಹ ಪ್ರಸಿದ್ಧವಾದಂತಹ ಪತ್ರಿಕೆಗಳಲ್ಲಿ ಪ್ರಕಟ ಆಗಿವೆ. ಆದ ಕಾರಣ ಅವರನ್ನೊಬ್ಬರು ಕವಿ ಅಂತ ಹೇಳಬೇಕಾಗ್ತದೆ, ಅವರನ್ನೊಬ್ಬ ಲೇಖಕ ಅಂತ ಹೇಳಬೇಕಾಗ್ತದೆ, ಒಬ್ಬ ಸಹೃದಯಿ ಅಂತ ಹೇಳಬೇಕಾಗ್ತದೆ, ಒಬ್ಬ ಒಳ್ಳೆಯ ಕೃಷಿಕ ಅಂತ ಹೇಳಬೇಕಾಗ್ತದೆ. ಕೃಷಿಯ ವಿಷಯವನ್ನೇ ಹೇಳ್ತಾ ಇದ್ದರೂ ಕೂಡ ನೋಡಿ, ಈಗ ಕೃಷಿ ಅಂತ ಹೇಳಿದರೆ ಭತ್ತದ ತಳಿಗೆ ಮಾತ್ರ ಸೀಮಿತ ಅಲ್ಲ ಅಂತ ನಾನು ಹೇಳಿದೆ. ಅವರು ಈ ಭತ್ತದ ಕೃಷಿಯನ್ನು ಹೇಗೆ ಮಾಡಬಹುದು, ಅದಕ್ಕೆ ಯಾವ್ಯಾವ ರೋಗಗಳು ಬರ್ತದೆ, ಅದಕ್ಕೆ ಯಾವ ಸಾವಯವ ಗೊಬ್ಬರಗಳನ್ನು ಉಪಯೋಗಿಸಬೇಕು ಎಂಬುದನ್ನು ಹೇಳಬಲ್ಲಂತಹ ಒಬ್ಬ ನಿಷ್ಣಾತ ವ್ಯಕ್ತಿ. ಅಡಿಕೆಯಂತಹ, ರಬ್ಬರಿನಂತಹ ವಾಣಿಜ್ಯ ಬೆಳೆಗಳ ಬಗ್ಗೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ಹೇಳಬಲ್ಲಂತಹ, ಜಾಗೃತಿ ಮೂಡಿಸಬಲ್ಲಂತಹ ಒಬ್ಬ ವ್ಯಕ್ತಿ. ಅವರಿಗೆ ಎಲ್ಲಿಂದ ಈ ಮಾಹಿತಿ? 10ನೇ ಕ್ಲಾಸು ಅಷ್ಟೇ ಅವರು ಓದಿದ್ದು. ಇತ್ತೀಚೆಗೆ ಅವರು ಕೇರಳದ ಸಮತ್ವ ಪರೀಕ್ಷೆ ಅಂತೇಳಿ ಕೇರಳ ಸಾಕ್ಷರತಾ ಮಿಷನ್ ಮಾಡ್ತಾ ಇರುವಂತಹ ಪರೀಕ್ಷೆಯನ್ನು ಉತ್ತೀರ್ಣರಾದವರು. ಅಂದರೆ ಅವರ ಬೇಸಿಕ್ ಎಜುಕೇಷನ್ ಅಂತ ಹೇಳುವಂಥದ್ದು SSLC ಅಷ್ಟೇ. ಹೇಗೆ ಅಂತ ಹೇಳಿದರೆ, ಎಳವೆಯಲ್ಲಿಯೇ ಅವರಿಗೆ ತುಂಬ ಆರ್ಥಿಕವಾಗಿ ಅವರು ತುಂಬ ಕಷ್ಟ ನಷ್ಟ ಎಲ್ಲ ಅನುಭವಿಸಿದವರು. ಬೇರೆಯವರ ಮನೆಗೆ ಹೋಗಿ ಅವರ ತೋಟದಲ್ಲಿ ಕೆಲಸ ಮಾಡಿ ಅವರು ಮತ್ತು ಅವರ ಕುಟುಂಬ ಈಗಲೂ ಕೂಡ ಅವರಿಗೆ ತುಂಬ ಎಕರೆಗಟ್ಟಲೆ ಸ್ಥಳಗಳೇನಿಲ್ಲ, ಗದ್ದೆಯೇ ಕೂಡ ಇರುವಂಥದ್ದು. ಅವರ ಈ 650 ತಳಿಯನ್ನು ಉಳಿಸುವುದಕ್ಕೋಸ್ಕರ ಅವರೇ JCB ತಂದು ಮಾಡಿದ ಸಮತಟ್ಟು ಪ್ರದೇಶದಲ್ಲಿ ಇರುವಂಥದ್ದು. ಇವರು ಕೆಲಸಕ್ಕೆ ಹೋಗುವಲ್ಲಿಂದ ಅಲ್ಲಿ ಸಿಕ್ಕುವ ಅನುಭವ ಇದೆಯಲ್ಲ, ಅವರು ಹೇಳ್ತಾರೆ, ಹೇಗೆ ನಾನು ಕೇಳಿದೆ ಹೇಗೆ ನಿಮಗೆ ಇದು ಬರ್ತದೆ ಅಂತ ಹೇಳಿದ್ರೆ, ಅವರು ಹೇಳ್ತಾ ಇರೋದು ಏನು ಅಂದರೆ, ಅಲ್ಲಿಯ ಪ್ರತಿಯೊಂದು ಸೂಕ್ಷ್ಮಗಳನ್ನು ಕೂಡ ಅವರು ನೋಡಿ ಕಲಿತು ಅದನ್ನು ಮನಸ್ಸಿನಲ್ಲಿ ಮನದಟ್ಟು ಮಾಡಿಕೊಂಡು ಅದನ್ನು ಪಾಯಿಂಟ್ ಮಾಡಿ ಇಟ್ಟುಕೊಳ್ತಾ ಇದ್ರು ಅಂತ. ಆದ ಕಾರಣವೇ ಹಲವು ಕೃಷಿ ಪರವಾದಂತಹ ಲೇಖನಗಳನ್ನು ಅವರಿಗೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಮತ್ತೊಂದು ವಿಷಯ ಅಂದರೆ, ಅವರೊಬ್ಬ ಒಳ್ಳೆಯ ಆಕಾಶವಾಣಿಯ ಅಥವಾ ರೇಡಿಯೋದ ಕೇಳುಗ ಕೂಡ, ಶ್ರೋತೃ. ಕೃಷಿ ರಂಗ, ಯುವವಾಣಿ ಈ ಮುಂತಾದ ಆಕಾಶವಾಣಿಯಲ್ಲಿ ಬರುವಂತಹ ಮಂಗಳೂರು ಆಕಾಶವಾಣಿ ಮತ್ತು ಮಡಿಕೇರಿ ಆಕಾಶವಾಣಿ ಇಲ್ಲಿ ಮುಖ್ಯವಾಗಿ ಆ ಎರಡು ಆಕಾಶವಾಣಿಗಳ ಕೃಷಿ ರಂಗವನ್ನು ಇತ್ಯಾದಿಗಳನ್ನು ಅವರು ಹೇಳ್ತಾರೆ, ಸತತವಾಗಿ ನಾನು ರೇಡಿಯೋವನ್ನು ಕೇಳ್ತಾ ಇದ್ದೆ, ಈಗಲೂ ಕೂಡ ಕೇಳ್ತಾ ಇದ್ದೇನೆ ಅಂತ. ಅಂದರೆ ರೇಡಿಯೋ ಯಾವಾಗ ಅವರಿಗೆ ಕೈಗೆ ಒದಗಿತೋ ಆ ಕಾಲಘಟ್ಟದಿಂದ ಈ ಕಾಲಘಟ್ಟವರೆಗೆ. ಹೀಗೆ ಇದೆಲ್ಲವೂ ಕೂಡ ಅವರ ವಿಶೇಷತೆ. ಅವರು ಯಾಕೆ ನಮ್ಮ ಇತರರಿಗೆ ಪ್ರಚೋದನೆ ಆಗಬೇಕು, ಸ್ಫೂರ್ತಿ ಆಗಬೇಕು ಅಂತ ಹೇಳಿದರೆ, ಎಲ್ಲಿಂದ ನಮಗೆ ಜ್ಞಾನ ಶಾಖೆಗಳು ಸಿಗ್ತವೋ, ಒಬ್ಬ ವ್ಯಕ್ತಿ ಬೆಳೆಯುವುದು ಅಂದರೆ ಹೇಗೆ ಅಂದರೆ, ಅದು ಜ್ಞಾನ ಶಾಖೆ ಯಾವುದು ಕೂಡ ಅದು ಕಾಲೇಜಿನಿಂದಲೇ ಆಗಬೇಕು ಅಥವಾ ಅಕಾಡೆಮಿಕ್ ಆಗಿ ಸಿಲೆಬಸ್ನಿಂದಲೇ ಗುರುಮುಖನೇ ಆಗಬೇಕು ಅಂತ ಇಲ್ಲ. ಅನುಭವದಿಂದ ಪಡೆಯುವಂತಹ ಜ್ಞಾನ ಅದು ಬಹಳ ದೊಡ್ಡದಾಗಿರ್ತದೆ. ಅಂಥವರು ಬೇಗ ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಯುತ್ತಾರೆ. ಆದರೆ ಆ ಯಶಸ್ಸಿನ ಹಾದಿಯನ್ನು ಈ ರೀತಿಯಲ್ಲಿ ಕಷ್ಟ ನಷ್ಟಗಳನ್ನು ಅನುಭವಿಸಿ ಅದನ್ನು ಪಡೆದವರನ್ನು ಗುರುತಿಸುವ ಸಮಾಜ ಮಾತ್ರ ಇವತ್ತಿಗೂ ಕೂಡ ಕಡಿಮೆ, ಸರ್ಕಾರಗಳು ಕೂಡ ಕಡಿಮೆ. ಆದರೆ ಈಗ ಹಾಗೆ ಇಲ್ಲ. ಬೆಳೇರಿ ಸತ್ಯನಾರಾಯಣ ಅವರಂಥವರಿಗೆ ರಾಷ್ಟ್ರದ ಅತ್ಯುನ್ನತ ಪ್ರಶಸ್ತಿಗಳಲ್ಲಿ ಒಂದಾದ ಪದ್ಮಶ್ರೀ ಒದಗಿ ಬಂತು ಅಂತ ಹೇಳುವಂಥದ್ದು ದೊಡ್ಡ ವಿಶೇಷ. ಆದ ಕಾರಣ ಇದೊಬ್ಬ ಅಕಾಡೆಮಿಕ್ ಆಗಿ ಈಗಾಗಲೇ ಗೊತ್ತು ಆಗಿರುವಂತಹ ಅಥವಾ ಗೊತ್ತಾಗಿರುವಂತಹ, ನಾಲ್ಕು ಜನಗಳಿಗೆ ಗೊತ್ತಾಗಿರುವಂತಹ ಅಥವಾ ಇನ್ನಿತರ ಅವಾರ್ಡ್ಗಳನ್ನು ಪಡೆದಂತಹ ಒಬ್ಬ ವ್ಯಕ್ತಿಗೆ ಸಿಗುವುದಕ್ಕಿಂತಲೂ ಸತ್ಯನಾರಾಯಣ ಬೆಳೇರಿಯವರಿಗೆ ಸಿಕ್ಕಿದ್ದು ಅದು ದೊಡ್ಡ ವಿಷಯ ಮತ್ತು ಅದು ಆಗಲೇಬೇಕಾದ ವಿಷಯ ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲೇಬೇಕಾಗ್ತದೆ. ಅವರ ಸಹಧರ್ಮಿಣಿ ಜೊತೆಗೆ ಮೂರು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗು. ನೋಡಿ, ಇದೇ ಅವರ ಮನೆ. ಈ ಮನೆಯಲ್ಲಿ 20 ಮಂದಿ ಅವರು, ಅವರ ತಮ್ಮ ಮತ್ತು ಅವರ ಕುಟುಂಬ ಮತ್ತು ಇವರ ಕುಟುಂಬ, 20 ಮಂದಿ ಸದಸ್ಯರು ಇದರಲ್ಲಿ ಇದ್ದಾರೆ. ಎಷ್ಟು ಇಕ್ಕಟ್ಟಾದ ಸ್ಥಳ, ಇದರ ಇಲ್ಲಿಗೆ ಬರುವಂತಹ ರಸ್ತೆ ನಮಗೆ ನೋಡಿದರೆ ಗೊತ್ತಾಗ್ತದೆ ಎಷ್ಟು ಇಕ್ಕಟ್ಟಾದ ರಸ್ತೆ ಅಂತ. ಹೀಗೆ ಮತ್ತೆ ಮಾತ್ರ ಅಲ್ಲ, ಮತ್ತೊಂದು ವಿಷಯ ಇದೆ ಅವರಿಗೆ, ಅದನ್ನು ಹೇಳಲಿಕ್ಕೆ ಬಿಟ್ಟು ಹೋಗಬಾರ್ದು. ಈಗ ನಮ್ಮ ದಯಾನಂದ ಕಳ್ವಾಜೆಯವರು, ಅವರ ಬಗ್ಗೆ ತುಂಬ ಒಡನಾಟ ಇರುವವರು, ಈ ಊರಿನವರೇ. ಅವರು ಕೆಲವೊಮ್ಮೆ ಹೇಳ್ತಾರೆ, ಇದು ಈ ಪದ್ಮಶ್ರೀ ಅವಾರ್ಡ್ ಬಂದ ನಂತರ ಅಲ್ಲ ಇದು ಮಾತುಕತೆ ಆಗುದು, ನಾವು ಅವರ ಬಗ್ಗೆ ತುಂಬ ಸಮಯಗಳಿಂದ ಮಾತುಕತೆ ಮಾಡ್ತಾ ಇದ್ದಾರೆ. ಕಳ್ವಾಜೆಯವರಂಥವರು ಏನಾದರೂ ಬದುಕಿನಲ್ಲಿ ಸಣ್ಣ ಪುಟ್ಟ ತಾಪತ್ರಯಗಳು, ಸಂಕಟಗಳು ಬಂದಾಗ ಸತ್ಯನಾರಾಯಣನಿಗೆ ಫೋನ್ ಮಾಡ್ತಾರಂತೆ. ಆಗ ಅವರು ಹೇಳ್ತಾರಂತೆ, ಇಲ್ಲ ಅದಕ್ಕೆಲ್ಲ ಮಂಡೆ ಬಿಸಿ ಮಾಡಬೇಡಿ, ಹೀಗೆ ಹೀಗೆ ಮಾಡೋಣ ಅಂತ. ಈ ಸಹೃದಯತೆ ಇದೆಯಲ್ಲ, ಇದು ಕೂಡ ಪ್ರತಿಯೊಬ್ಬನಲ್ಲಿಯೂ ಕೂಡ ಇರಬೇಕಾದ. ಇದನ್ನೇ ನಾವು ನಿಜಕ್ಕೂ ಜ್ಞಾನ ಅಂತ ಹೇಳುವಂಥದ್ದು. ಎಲ್ಲ ದೇವರಿದ್ದಾನೆ, ದೇವರು ಸರಿ ಮಾಡ್ತಾನೆ, ಅದನ್ನು ಹೀಗೆ ಹೀಗೆ ಮಾಡೋಣ ಅಂತ. ಅಂದರೆ ತಮ್ಮ ಇಂಥವರ ಕುಟುಂಬವೂ ಕೂಡ ನೆಮ್ಮದಿಯಾಗಿರ್ತದೆ ಅಂತ. ಇಂಥ ವಿಷಯಗಳು ಇರುವಾಗ ಎಲ್ಲವನ್ನು ಕೂಡ ಧನಾತ್ಮಕವಾಗಿ ಸ್ವೀಕರಿಸಿಕೊಂಡು ಯಾವ ಸಮಸ್ಯೆ ಆದರೂ ಕೂಡ ಅದಕ್ಕೊಂದು ಪರಿಹಾರ ಇದ್ದೇ ಇರ್ತದೆ ಅಂತ ಕಂಡುಕೊಳ್ಳುವಂಥ ಈ ಮನಸ್ಥಿತಿ ಉಂಟಲ್ಲ, ಇದು ಕೃಷಿಕರಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿರ್ತದೆ. ನೀವು ಬೇರೆ ಯಾವ ಕ್ಷೇತ್ರಕ್ಕೆ ಹೋದರೂ ಕೂಡ, ಅದು ಒಳ್ಳೆಯ ಶ್ರೀಮಂತ ಆಗಿರ್ಬೋದು, ಆರ್ಥಿಕವಾಗಿ ಅನುಕೂಲತೆ ಇರುವವಾಗಿರ್ಬೋದು, ಅಥವಾ ಎಜುಕೇಷನ್ ಪಡೆದು ಅತ್ಯುನ್ನತ ಸ್ಥಾನಮಾನದಲ್ಲಿ ಇರ್ಬೋದು, ಅಥವಾ ಸಾಮಾಜಿಕವಾಗಿ ಗೌರವ ಇತ್ಯಾದಿಗಳಿಂದ ಪಡೆದವರಾಗಿರ್ಬೋದು, ಅವರಲ್ಲೆಲ್ಲರಲ್ಲಿಯೂ ಕೂಡ ಇಂತಹ ಒಂದು ಸಂತೃಪ್ತಿ ಮತ್ತು ಸಂತೋಷವನ್ನು ಕಾಣುವುದು ಬಹಳ ಕಡಿಮೆ ಈ ಕಾಲಘಟ್ಟದಲ್ಲಿ. ಇರುವಂತಹ ಕಷ್ಟ ನಷ್ಟಗಳನ್ನೆಲ್ಲ ಅನುಭವಿಸಿಕೊಂಡು ಅದರಿಂದಲೂ ಕೂಡ ಯಾವುದೋ ಒಂದು ಸಮಾಜಕ್ಕೆ ಕೊಡಬೇಕು ಅಂತ ಹೇಳುವಂಥ ತುಡಿತ ಇರುವಂತಹ ಸತ್ಯನಾರಾಯಣರಂಥವರು ಯಾವತ್ತೂ ಕೂಡ ಇವತ್ತಿನ ಸಮಾಜಕ್ಕೆ, ಅಂದರೆ ಇವತ್ತಿನ ಆಧುನಿಕ ಸಮಾಜಕ್ಕೆ ಬಹಳ ಅನಿವಾರ್ಯ. ಅಂಥವರಿಗೆ ಒಂದು ಅವಾರ್ಡ್ ಬರುವುದು ಅಂದರೆ ಅದು ಈ ಸಮಾಜದ ಒಳಿತಿಗೆ ಕೊಟ್ಟಂತಹ ಗೌರವವೂ ಕೂಡ ಆಗ್ತದೆ ಅಂತ. ನೋಡಿ, ಈ ಕೋಣೆಯನ್ನು ನೀವು ಕಾಣಬಹುದು. ಇಲ್ಲಿ ನೋಡಿ ಎಷ್ಟು ಇಕ್ಕಟ್ಟಾದ ಕೋಣೆ, ಅವರ ಮನೆ ಇಕ್ಕಟ್ಟು, ಅವರ ಕೊಟ್ಟಿಗೆ ಇಕ್ಕಟ್ಟು, ಎಲ್ಲ ಇಕ್ಕಟ್ಟಾದ ಸ್ಥಳ. ಆದ್ರೂ ಕೂಡ ಅವರು ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ನಾವು ದೊಡ್ಡ ದೊಡ್ಡ ಮನೆಗಳನ್ನೆಲ್ಲ ಕಟ್ಟಿಸ್ತೇವೆ, ಆದರೆ ನಮ್ಮ ಮನೆಯಲ್ಲಿ ಜಾಗ ಇರ್ತದೆ, ಅಲ್ಲಿ ಇಡ್ಲಿಕ್ಕೆ ವಸ್ತುಗಳು ಇರುವುದಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿದ್ದಾರೆ ಅಂತ ಹೇಳೋದು. ನೋಡಿ, ಇದೆಲ್ಲವೂ ಕೂಡ ಈ 650 ತಳಿಗಳನ್ನೆಲ್ಲ ಅವರು ಜೋಪಾನವಾಗಿ ಕಾಯ್ದಿಟ್ಟುಕೊಂಡದ್ದು. ಈ ತಳಿಗಳು ನೀವು ನೋಡಿ, ಇದು ಒಂದು ವರ್ಷ ಇಟ್ಟರೆ ಮತ್ತೆ ಮೊಳಕೆ ಬರುವುದಿಲ್ಲ. ಆದ ಕಾರಣ ಅವರು ಏನು ಮಾಡ್ತಾರೆ ಅಂದ್ರೆ, ಅವರು ಇದನ್ನು ಬಿತ್ತುತ್ತಾರೆ ಅಥವಾ ಬೇರೆಯವರಿಗೆ ಕೊಡ್ತಾರೆ. ಕೊಡುವಾಗ ಅವರು ಉದಾರವಾಗಿ ಕೊಡ್ತಾರೆ. ಇದನ್ನೆಲ್ಲ ಇದು ಇನ್ನು ಒಂದು ವರ್ಷ ಕಳೆದ್ರೆ ಮತ್ತೆ ಅದು ಬಿತ್ತನೆ ಮಾಡಿದ್ರು ಕೂಡ ಮೊಳಕೆ ಆಗುದಿಲ್ಲ. ಆಗ ಅದನ್ನು ಸಂರಕ್ಷಿಸಬೇಕಾಗ್ತದೆ. ಇಲ್ಲಿ ವಿಶೇಷ ಯಾಕೆ ಅಂತ ಹೇಳಿದ್ರೆ, ಅವರದು ಈ ಬೀಜಗಳನ್ನು ಇಲ್ಲಿ ಬರೇ ಪ್ರದರ್ಶನಕ್ಕೆ ಇಡುವುದು ಮಾತ್ರ ಅಲ್ಲ. ಇವತ್ತು ಥಿಯರಿ ಹೇಳಬಹುದು, ಪುಸ್ತಕ ಬರೀಬಹುದು, ಭಾಷಣ ಮಾಡಬಹುದು ಅದರ ಬಗ್ಗೆ, ಅಥವಾ ಕಾರ್ಯಕ್ರಮ ಮಾಡಬಹುದು. ಆದರೆ ಪ್ರಾಕ್ಟಿಕಲ್ ಆಗಿ ರಚನಾತ್ಮಕವಾಗಿ ಮಾಡುವಂತಹ ಕೆಲಸ ಇಲ್ಲಿ ನಡೀತಾ ಇರುವಂಥದ್ದು. ಇದು ಬಹಳ ಮುಖ್ಯವಾದಂತಹ ಕೆಲಸ. ಅದಕ್ಕೆ ಬೆಳೇರಿ ಅವರಂತವರೇ ಆಗಬೇಕು ಅಂತ ಹೇಳುವಂಥದ್ದು. ಇದನ್ನು ನೋಡಿ, ಇದನ್ನು ಈಗ 650 ತಳಿಗಳನ್ನು ಸದಾ ಕಾಲ ಕಾಪಿಟ್ಟುಕೊಳ್ಬೇಕು ಅವರು. ಅದಕ್ಕೆ ಬೇಕಾಗಿಯೇ ಅವರು ಅರ್ಧ ಎಕರೆ ಸ್ಥಳವನ್ನು ಸಮತಟ್ಟು ಮಾಡಿ ಅವರ ಮನೆಗೆ ಊಟ ಮಾಡ್ಲಿಕ್ಕಲ್ಲ, ಅವರ ಮಕ್ಕಳಿಗೆ ಊಟ ಮಾಡ್ಲಿಕ್ಕಲ್ಲ, ಮಾರಾಟ ಮಾಡುವ ಉದ್ದೇಶವೂ ಅಲ್ಲ. ತಳಿಗಳು ಉಳಿಬೇಕು. ಯಾಕೆಂದ್ರೆ ವಾಣಿಜ್ಯ ಬೆಳೆಗಳ ಕದಂಬ ಬಾಹುಗಳು ಹೇಗೆ ಗ್ರಾಮೀಣ ಪ್ರದೇಶಗಳಿಗೂ ಕೂಡ, ಅಂದ್ರೆ ಹಣಕ್ಕೆ ಮಾತ್ರ, ಹಣದ ಉದ್ದೇಶ ಇಟ್ಟುಕೊಂಡು ಮಾತ್ರ ಕೃಷಿ ಮಾಡುವವರು ಇವತ್ತು. ಅಂಥ ಸಂದರ್ಭದಲ್ಲಿ ಈ ಹಳೆಯ ತಳಿ ಆದ ಕಾರಣ ನಾನು ಮುಖ್ಯವಾಗಿ ಹೇಳುದು, ನಾವು ಬೆಳೇರಿಯವರಂಥವರಿಗೆ ಪದ್ಮಶ್ರೀ ಬಂದಾಗ ಪದ್ಮಶ್ರೀ ಪ್ರಶಸ್ತಿಯ ಗೌರವವು ಕೂಡ ಹೆಚ್ಚಾಯಿತು ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇಲ್ಲಿ ನೋಡಿ, ಇದನ್ನು ಇಟ್ಟ ಸ್ಥಳ ನೋಡಿ, ಇದಕ್ಕೆ ನಿಜಕ್ಕೂ ಕೂಡ ನನಗೆ ತೋರುವುದು ಇಂಥ ಸಂದರ್ಭದಲ್ಲಿ ಆದರೂ ಯಾರಾದರೂ ಅನುಕೂಲ ಇದ್ದವರು ಕೂಡ ಇದನ್ನೆಲ್ಲ ಅವರಿಗೆ ಒಂದು ವ್ಯವಸ್ಥೆಯನ್ನಾದರೂ ಮಾಡುವಂತಹ ಪ್ರಯತ್ನಗಳು ಸರ್ಕಾರದಿಂದ ಭಾಗದಿಂದಲೋ ಅಥವಾ ಈ ಕೃಷಿಯ ಬಗ್ಗೆ ಹೆಚ್ಚು ಒಲವು ಇರುವ ಆರ್ಥಿಕವಾಗಿ ಸಬಲರಾದ ಅಥವಾ ಸಂಘ ಸಂಸ್ಥೆಗಳು ಕೂಡ ಅದು ಮಾಡಬೇಕು. ಈಗ ಪದ್ಮಶ್ರೀ ಬಂದಾಗ ಎಲ್ಲರೂ ಕೂಡ ಮನೆಗೆ ಬರ್ತಾರೆ, ಅವರಿಗೆ ಶಾಲು ಕೊಡ್ತಾರೆ ಅಥವಾ ಮೆಮೆಂಟೋ ಕೊಡ್ತಾರೆ. ಅಲ್ಲಿಗೆ ನಿಲ್ಲುವುದಲ್ಲ, ಆಗಬಾರದು. ಅದು ತಾತ್ಕಾಲಿಕವಾದ. ಶಾಶ್ವತವಾಗಿ ಇಂತಹ ಯೋಜನೆಗಳನ್ನು ಪರಿಪಾಲಿಸುವವರಿಗೆ ಏನು ಅನುಕೂಲತೆಗಳನ್ನು ಮಾಡಿಕೊಡಬಹುದು ಅಂತಹ ದೃಷ್ಟಿಕೋನವು ಕೂಡ ನಮ್ಮ ಭಾಗದಿಂದ, ಅಂದರೆ ನನ್ನನ್ನು ಸೇರಿಸಿದಂತೆ ನಾನು ಹೇಳುವಂಥದ್ದು, ನಮ್ಮಂಥವರ ಭಾಗದಿಂದ ಆದರೆ ಮಾತ್ರ ಅದನ್ನು ಜತನವಾಗಿ ಕಾಪಿಟ್ಟುಕೊಳ್ತಾರೆ ಖಂಡಿತ ಅವರು, ಅದರಲ್ಲಿ ಯಾವ ಸಂಶಯವೂ ಕೂಡ ಬೇಡ, ಅದು ಖಂಡಿತ ಆಗ್ತದೆ, ಅದು ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಸತ್ಯನಾರಾಯಣಣ್ಣ ಬರೇ ಈ ಕೃಷಿಕರಾಗಿ ಮಾತ್ರ ಅಲ್ಲ, ಎಲ್ಲ ಕೂಲಿ ಕೆಲಸಕ್ಕೆ ಸಂಬಂಧಪಟ್ಟಂತಹ ಜನರಲ್ ಕೆಲಸ ಅಂತ ನಾವು ಹೇಳ್ತೇವೆ, ಅದು ಅವರಿಗೆ ಗೊತ್ತು. ಅವರು ತೆಂಗಿನ ಮರಕ್ಕೆ ಹತ್ತುತ್ತಾರೆ, ಕಂಗಿನ ಮರಕ್ಕೆ ಹತ್ತುತ್ತಾರೆ, ರಬ್ಬರ್ ಟ್ಯಾಪಿಂಗ್ ಮಾಡ್ತಾರೆ, ಅವರು ಆಚಾರಿ ಕೆಲಸ ಅಂದ್ರೆ ಮರದ ಕೆಲಸ ಮಾಡ್ತಾರೆ, ಅವರು ಗಾರೆ ಕೆಲಸ ಮಾಡ್ತಾರೆ, ಅವರು ಕಲ್ಲು ಕೆತ್ತಬಲ್ಲರು, ಕರಕುಶಲ ಇದು ಸೌಟು ಇತ್ಯಾದಿಗಳನ್ನು ಮಾಡುವಂತ ಅಂಥದ್ದನ್ನು ಮಾಡ್ಯಾರು. ಹೀಗೆ ಎಲ್ಲ ವಿಷಯಗಳಲ್ಲಿ ಅಂದ್ರೆ ಅಪೂರ್ವ ವ್ಯಕ್ತಿಗಳು ಇಷ್ಟು. ಅಂದ್ರೆ ಈ ತಲೆಮಾರಿನವರು ಈಗ ನೆಕ್ಸ್ಟ್ ತಲೆಮಾರಿನಲ್ಲಿ ಇಂಥ ಒಬ್ಬ ವ್ಯಕ್ತಿಯನ್ನು ನಮಗೆ ಹುಡುಕಲಿಕ್ಕೆ ಸಾಧ್ಯವೇ ಇಲ್ಲ. ಬೇರೆ ಬೇರೆ ವಿಷಯ ಎಲ್ಲದರಲ್ಲೂ ಆಸಕ್ತಿಯನ್ನು ಉಳಿಸಿಕೊಂಡಿದ್ದಾರಲ್ಲ, ಅದು ದೊಡ್ಡ ವಿಶೇಷ. ಆದ ಕಾರಣ ಬರೇ ಭತ್ತದ ತಳಿಗಳನ್ನು ಉಳಿಸುವ ಬೆಳೇರಿ ಸತ್ಯನಾರಾಯಣ ಇಲ್ಲಿಗೆ ಸೀಮಿತಗೊಳಿಸಬಾರ್ದು ಅಂತ ನನ್ನಂಥವ್ರು ಹೇಳ್ಬೋದು, ನಂತ ಅಧ್ಯಾಪಕನಾಗಿ ನಾನು ಹೇಳುವಂಥದ್ದು ಅಲ್ಲಿಗೆ ಉಳಿಸಬಾರ್ದು. ಈಗ ನಮ್ಮಂಥವ್ರು ಅಲ್ಲಿ ಕೃಷಿ ಯಾವುದೋ ಗುಡ್ಡೆಯಲ್ಲಿ ಒಂದು ಕೃಷಿ ಮಾಡ್ತಾರೆ ಅಂತ ವಿಷಯ ತಿಳಿದು ಅದಕ್ಕೆ ಬೇಕಾದಂಥ ಮಾರ್ಗದರ್ಶನ ನೀಡುವಂಥದ್ದು ನನಗೊಬ್ಬನಿಗೆ ಅಂತೇಳಿ ಅಲ್ಲ, ಹಲವರಿಗೆ ಇಂಥ ಕೆಲಸಗಳನ್ನು ಅವರು ಈ ಒತ್ತಡದ ಸಂದರ್ಭದಲ್ಲಿ ಕೂಡ ಮಾಡ್ತಾರೆ. ಅದು ಅವರ ಗ್ರೇಟ್ನೆಸ್, ಅದು ಅವರ ದೊಡ್ಡ ಮನಸ್ಸು. ಆ ದೊಡ್ಡ ಮನಸ್ಸಿಗೂ ಕೂಡ ನಮಸ್ಕರಿಸುವಂತಹ, ಗೌರವಿಸುವಂತಹ ಒಂದು ಮನಸ್ಸು ನಮಗೆ ಬೇಕು. ಆದ ಕಾರಣ ಒಮ್ಮೆಗೆ ಮಾತ್ರ ಅಲ್ಲ, ಇದು ಶಾಶ್ವತವಾಗಿ ಅವರನ್ನು ಗೌರವಿಸುವ ಅಥವಾ ಅವರಿಗೆ ಬೇಕಾದಂತಹ, ಅವರು ಏನು ಅವರು ಹೆಚ್ಚು ಮಾತನಾಡುವವರಲ್ಲ, ಅವರು ಇದನ್ನು ಹೇಳಿಕೊಂಡು ಹೋಗುವವರು ಅಲ್ಲ. ಇಲ್ಲದಿದ್ರೆ ಯಾವತ್ತೋ ಇದಕ್ಕೆ ಬೇಕಾದಂತಹ ಪ್ರಚಾರ ಇತ್ಯಾದಿಗಳು ಬರ್ತಾ ಇತ್ತು. ಹಲವು ಊರಿನವರಿಗೇ ಗೊತ್ತಿಲ್ಲ ಬೆಳೇರಿ ಸತ್ಯನಾರಾಯಣ ಅವರು ಇಂತಹ ಘನವೆತ್ತ ಕಾರ್ಯಗಳನ್ನು ಮಾಡ್ತಾರೆ ಅಂತ ಊರಿನವರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದ್ರೆ ಅವರು ಅದರ ಬಗ್ಗೆ ಮಾತನಾಡುವವರಲ್ಲ. ಮಾತನಾಡಲಿಕ್ಕೆ ಗೊತ್ತಿದ್ದವರು ಅವರ ಬಗ್ಗೆ ಮಾತಾಡಬೇಕು ಅಂತ ಹೇಳೋದು. ಇದ್ದವರು ಅವರ ಬಗ್ಗೆ ಈ ವಿಷಯಗಳಿಗೆ ಒತ್ತು ಕೊಟ್ಟು ಅದನ್ನು ನಾಲ್ಕು ಕಾಲ ಉಳಿಯುವ ಹಾಗೆ, ಅದು ಸತ್ಯನಾರಾಯಣ ಬೆಳೇರಿ ಅವರ ಕಾಲದ ವರೆಗೆ ಮಾತ್ರ ಅಲ್ಲ, ಅದು ಮುಂದಕ್ಕೂ ಅದಕ್ಕೆ ವಿಶಾಲವಾದಂತಹ ಅನುಕೂಲತೆಗಳು ಅಥವಾ ಜಾಗ ಇತ್ಯಾದಿಗಳೆಲ್ಲ ಬೇಕು. ಅದನ್ನು ಕೂಡ ಈ ಸಂದರ್ಭ ಪದ್ಮಶ್ರೀ ಪ್ರಶಸ್ತಿ ಅಂತ ಹೇಳುವಂಥದ್ದು ದೇಶದ ಅತ್ಯುನ್ನತವಾದಂತಹ ಒಂದು ಗೌರವ, ದೇಶಕ್ಕೂ ಕೂಡ ನಾನು ನಮಿಸ್ತೇನೆ. ಅದನ್ನು ಅವರಿಗೆ ಒದಗಿಸುವಂತೆ ಮಾಡಿದೆ. ಅವರು ಹೇಳಿದರು, ಕೃಷಿ ವಿಜ್ಞಾನ ಇಲಾಖೆ ಮಂಗಳೂರಿನ ಅಥವಾ ಕರ್ನಾಟಕದ ಅವರು ಕೂಡ ತುಂಬ ಈ ವಿಷಯಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹಲವು ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳಿರ್ಬೋದು ಅಥವಾ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು, ಇವರೆಲ್ಲರೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳಿದರು. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ನಮನ ಸಲ್ಲಿಸಬೇಕು. ಜೊತೆಗೆ ಇವರನ್ನು ಗೌರವಿಸುವ ಜೊತೆಗೆ ಇದು ಮುಂದಕ್ಕೆ ಇದೇ ರೀತಿಯಲ್ಲಿ ಮುಂದುವರಿಯುವಂತಹ ಒಂದು ಜವಾಬ್ದಾರಿಯು ಕೂಡ ಸಮಾಜದ ಪ್ರತಿಯೊಬ್ಬನಿಗೂ ಕೂಡ ಅಥವಾ ಅವರಿಗೆ ಹಾರ ಹಾಕುವ ಪ್ರತಿಯೊಬ್ಬ ವ್ಯಕ್ತಿಗೂ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಗೋಪಾಲಕೃಷ್ಣ ಅಡಿಗರನ್ನು ತುಂಬಾ ಇಷ್ಟ ಅಂತಾರೆ. ಗೋಪಾಲಕೃಷ್ಣ ಅಡಿಗರು ನವ್ಯದ ಅಗ್ರೇಸರ ಕವಿ ಅಂತೇಳಿ ಗುರುತಿಸಿಕೊಂಡವರು. ಅವರನ್ನು ಇಷ್ಟ ಅಂತ ಹೇಳ್ತಾರೆ. ಯಾಕೆ ಇಷ್ಟ ಅಂತ ಕೇಳಿದ್ರೆ, ಗೋಪಾಲಕೃಷ್ಣ ಅಡಿಗರಂತವರು ಕನ್ನಡ ಸಾಹಿತ್ಯಕ್ಕೆ ಬಂದ ನಂತರವೇ ನಮ್ಮಂಥವರು ಕೂಡ ಕವಿಗಳು ಅಥವಾ ನಮ್ಮಂಥವರಿಗೂ ಕೂಡ ಒಂದು ಬರೆಯುವ ಸ್ಫೂರ್ತಿ ಬಂದದ್ದು, ನಾವು ಬರೆದದ್ದು ಕೂಡ ಕವಿತೆ ಆಗ್ತದೆ ಎಂಬ ಸ್ಫೂರ್ತಿ ಬಂದದ್ದು ಅಂತ ಹೇಳಿದರು. ಅವರಲ್ಲಿ ಎಷ್ಟು ಯೋಚನೆಗಳಿವೆ ನೋಡಿ, ಎಷ್ಟು ಚಿಂತನೆಗಳಿವೆ. ಗೋಪಾಲಕೃಷ್ಣ ಅಡಿಗರ ಸಮಗ್ರ ಕಾವ್ಯ ಈ ಮನೆಯಲ್ಲಿದೆ ಅಂತ ಅವರು ಹೇಳ್ತಾರೆ. ಆದ ಕಾರಣ ಓದು ಮತ್ತು ಓದನ್ನು ಸಾಕಾರಗೊಳಿಸುವಂತಹ ಅನುಭವದ ಜ್ಞಾನ ಅವೆಲ್ಲವೂ ಕೂಡ ಒಬ್ಬ ವ್ಯಕ್ತಿಯನ್ನು ಎಷ್ಟು ಎತ್ತರಕ್ಕೆ ಏರಿಸಬಲ್ಲದು ಎಂಬುದಕ್ಕೆ ಸತ್ಯನಾರಾಯಣ ಬೆಳೇರಿಯವರು ಒಬ್ಬರು ಉತ್ತಮ ಉದಾಹರಣೆ. ಅವರ ಒಡನಾಟ, ಅವರ ಪ್ರೀತಿ ಮತ್ತು ಅವರು ನಮ್ಮವರು, ನಮ್ಮದೇ ಊರಿನವರು, ಗಡಿನಾಡಿನವರು, ಕಾಸರಗೋಡಿನವರು, ಕನ್ನಡಿಗರು ಅಂತ ಹೇಳುವುದಕ್ಕೆ ಬಹಳ ಹೆಮ್ಮೆ, ಬಹಳ ಸಂತೋಷ.
ಭತ್ತದ ತಳಿ ಸಂರಕ್ಷಣೆಯಲ್ಲಿ ನಾನು ತೊಡಗಿಸಿಕೊಂಡು ಸಾಧಾರಣ ಒಂದು 15 ವರ್ಷಗಳಾಯಿತು. ಆದರೆ ಅದು ಹೆಚ್ಚು ಏನು ಪ್ರಚಾರಕ್ಕೆ ಬಂದಿರಲಿಲ್ಲ. ನಾನು ನನ್ನಷ್ಟಕ್ಕೆ ಮಾಡ್ತಾಯಿದ್ದೆ. ಸಾಧಾರಣ ಒಂದು 5 ವರ್ಷದಿಂದ ಈಚೆ ಮಾತ್ರ ಒಂದು ಪತ್ರಿಕೆಯಲ್ಲಿ ಬಂದಿತ್ತು. ಪತ್ರಿಕೆಯಲ್ಲಿ ನನಗೂ ಬರೆಯಲಿಕ್ಕೆ ನನ್ನೆಲ್ಲ ಅಭ್ಯಾಸ ಇದೆ. ನಾನು ಮಾತ್ರ ಅದನ್ನು ಮತ್ತೊಬ್ಬರಲ್ಲಿ ಹೇಳಲಿಲ್ಲ. ಆದರೂ ಯೂನಿವರ್ಸಿಟಿಯವರು ಕಾಂಟ್ಯಾಕ್ಟ್ ಇರೋ ಕಾರಣ ಅವರು ಹೇಳಿದರು, ನಿಮ್ಮದು ಪತ್ರಿಕೆಯಲ್ಲಿ ಹಾಕುವ ಅಂತ ಹೇಳಿ. ಅದು ಯಾಕಂತ ಹೇಳಿದರೆ ಅಷ್ಟು ಅದು ನಾನು ದಿಢೀರ್ ಮಾಡಿ ಪತ್ರಿಕೆ ಕೊಟ್ಟದಲ್ಲ, ತುಂಬ ವರ್ಷ ಇದನ್ನು ಮಾಡಿದ ಮೇಲೆ ಪತ್ರಿಕೆಗೆ ಅದು ಬಂದದ್ದು.
ಕೊಟ್ಟದ್ದು
ಅದಕ್ಕಿಂತ ಮೊದಲೇ ಇದು ಬರುವಂಥ ಅರ್ಹತೆ ಎಲ್ಲ ಇತ್ತು. ಆದರೆ ನಾನು ಅದನ್ನು ಪ್ರಚಾರ ಅಂತ ಏನು ಭಾವಿಸಿರಲಿಲ್ಲ. ಆಮೇಲೆ ಇದು ಹೆಚ್ಚು ಜನರಿಗೆ ಗೊತ್ತಾಗಲಿಕ್ಕೆ, ಸ್ವಲ್ಪ ಜನರಿಗೆ ಗೊತ್ತಾಗಲಿಕ್ಕೆ ಶುರುವಾದ್ದು. ಆಮೇಲೆ ಈ ತಳಿಯನ್ನೆಲ್ಲ ಬೆಳೆಸಿ ತುಂಬ ಇದಾದ ಮೇಲೆ, ಜನರಿಗೆ ಗೊತ್ತಾದ ಮೇಲೆ, ಯೂನಿವರ್ಸಿಟಿಗಳ ಸಂಪರ್ಕ ಹೆಚ್ಚಿಗೆ ಆದ ಮೇಲೆ ತುಂಬ ಜನರಿಗೆ ಇದನ್ನು ಹಂಚಿದ್ದೇನೆ. ಹಂಚಿ ಇದನ್ನು ಇನ್ನು ಹೆಚ್ಚಿನ ಜನರಿಗೆ ಅದು ಪ್ರಯೋಜನ ಆಗಲಿ ಎಂಬ ಭಾವನೆಯಿಂದ ನಾನು ತೊಡಗಿಸಿಕೊಂಡಿದ್ದೇನೆ.
ಕೃಷಿ ವಿಜ್ಞಾನ ಇಲಾಖೆಯವರಲ್ವ ನಿಮಗೆ ಮೊದಲು ಮಂಗಳೂರಿನ?
ಹಾಂ, ಹೌದೌದು. ನನಗೆ ಅಂತ ಹೇಳಿದರೆ ಶಿವಮೊಗ್ಗದಲ್ಲಿ ಒಬ್ಬರು ನನ್ನ ಇದು ಹೀಗೆ ಈ ಭತ್ತದ ತಳಿ ಒಂದು ಸಂರಕ್ಷಣೆಯ ಕೇಂದ್ರ ಇದೆ ಅಲ್ಲಿ ಶಿವಮೊಗ್ಗದಲ್ಲಿ, ಇದು ಕೃಷಿ ವಿಜ್ಞಾನ ಕೇಂದ್ರ ಇದೆ. ಅಲ್ಲಿ ಒಬ್ಬರು ಉಲ್ಲಾಸ್ ಅಂತ ಇದ್ದರು. ಅವರ ನನಗೆ ಪರಿಚಯ ಆದ್ದು. ಅದು ಪರಿಚಯ ಆಗಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ, ಕಲ್ಲಗ ನಮ್ಮ ಮೊದಲಿನ ಪ್ರೆಸಿಡೆಂಟ್ ಆಗಿದ್ದ ಕಲ್ಲಗ ಚಂದ್ರಶೇಖರ್ ರಾವ್ ಅವರು ಒಂದು ದಿನ TV ಪ್ರೋಗ್ರಾಮಲ್ಲಿ ನೋಡುವಾಗ ಶಿವಮೊಗ್ಗ ಯೂನಿವರ್ಸಿಟಿಯಲ್ಲಿ ಒಂದು ಸಾಧಾರಣ 200 ವೆರೈಟಿ ಬೆಳೆಸ್ತಾರಂತ ಹೇಳಿದರು.
ಚಂದ್ರಶೇಖರ್ ಅವರು ಹೇಳಿದರು.
ಅದನ್ನು ಅವರು ಮೊಬೈಲಲ್ಲಿ, ಸಣ್ಣ ಮೊಬೈಲಲ್ಲಿ ಅವತ್ತು ಅವರು ಇದು ವಿಡಿಯೋ ಮಾಡಿ ನನಗೆ ಕಳಿಸಿದರು. ಆ ವಿಡಿಯೋವನ್ನು ನಾನು ನೋಡಿದಾಗ ಅದರಲ್ಲಿ ಯೂನಿವರ್ಸಿಟಿಯ ಒಂದು ನಂಬರ್ ಇತ್ತು. ಹಾಗೆ ಕರೆ ಮಾಡುವಾಗ ಉಲ್ಲಾಸ್ ಅಂತ ಒಬ್ಬರು ಕಾಂಟ್ಯಾಕ್ಟ್ ಆದರು. ಅವರು ಭಾರಿ ಒಂದು ಯುವಕರು, ಭಾರಿ ಒಳ್ಳೆಯ ಇದ್ದರು. ಅವರು ನಮ್ಮನೇಲಿ ಬನ್ನಿ ನೀವು, ನಿಮಗೆ ಬಸ್ಸಿನ ಟಿಕೆಟ್ ಬೇಕಾದ್ರೆ ನಾನು ಕೊಡ್ತೇನೆ ಅಂತ ಹೇಳಿ ನಮ್ಮನ್ನು ಕರೆಸಿದರು. ಆ ಕರೆಸಿ ಅವರು ತುಂಬ ತಳಿಗಳು ಕೊಟ್ಟು ತುಂಬ ವೈಜ್ಞಾನಿಕವಾದ ಸಲಹೆಗಳನ್ನು ತುಂಬ ಅವರು ಕೊಟ್ಟಿದ್ದಾರೆ ನಮಗೆ. ನಮಗೆ ಇದರ ಬಗ್ಗೆ ಸೈಂಟಿಫಿಕ್ ಆದ ಯಾವುದೇ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ತುಂಬ ಕೊಟ್ಟು ತುಂಬ ತಳಿಗಳನ್ನು ಕೊಟ್ಟರು. ಆಮೇಲೆ ಅವರು ಎಂತ ಮಾಡಿದರು ಅಂತ ಹೇಳಿದರೆ, ಇದು ಒಂದು ದಿವಸ ನಾನು ಹೀಗೆ ಬೇರೆ ಬೆಳ್ಳಾರೆ ಆ ಕಡೆ ಹೋಗಿರುವಾಗ ಒಬ್ಬರು ಮಂಗಳೂರು KVK ಅವರು ಬಂದಿದ್ದರು ಅಲ್ಲಿಗೆ.
ಆ ಬಂದವರು ನಾನು ಮಾತಾಡುವಾಗ ಮನೆಯವರಿಗೆ ನನ್ನ ಪರಿಚಯ ತಳಿ ಮಾಡುವ, ಇವರಲ್ಲಿ ತುಂಬ ತಳಿಗಳಿದೆ ಅಂತ ಇವರು ಸೈಂಟಿಸ್ಟ್ ಹತ್ರ ಹೇಳಿದರು.
ಹ್ಮ್.
ಆಗ ನಾನು ಅವ್ರ ಹತ್ರ ಮಾತಾಡಿದೆ. ಮಾತಾಡುವಾಗ ನಾನು ಹೇಳಿದೆ, ನನಗೆ ಶಿವಮೊಗ್ಗದಲ್ಲಿ ಉಲ್ಲಾಸ್ ಅಂತ ಇದ್ದಾರೆ, ಅವರೆಲ್ಲ ಮಾಡಿಕೊಟ್ಟದ್ದು.
ಹೇಳಿ. ಹ್ಮ್.
ಆಗ ಹೇಳುವಾಗ ಅವರು ಹೇಳಿದರು, ಅವರು ನನ್ನ ಕ್ಲಾಸ್ಮೇಟ್ ಅಂತ ಹೇಳಿದರು.
ಓ.
ಆಗ ಅವರೊಂದು ಫೋಟೋ ಎಲ್ಲ ತೆಗೆದರು. ತೆಗೆದು ಮತ್ತೆ ನಾನು ಇವರಿಗೆ ನನ್ನ ಕ್ಲೋಸ್ ಇರುವ ಈ ಸೈಂಟಿಸ್ಟಿಗೆ ಕಳಿಸಿದೆ.
ಓ.
ಆಗ ಅವರು ಹೇಳಿದರು, ಅದು ಅವರು ನನ್ನ ಕ್ಲಾಸ್ಮೇಟ್, ಅವರು ಎಲ್ಲಿದ್ದಾರೆ ಈಗ ಅಂತ ಹೇಳಿದರು. ಆಗ ಮತ್ತೆ ನಾನು ಅವರಿಗೆ ಪರಿಚಯ ಆಯಿತು, ಸಂಪರ್ಕ ಆಯಿತು.
ಓ. ಅವರಿಗೆ ನಿಮ್ಮ ಮೂಲಕ ಸಂಪರ್ಕ ಆಯಿತು.
ಸಂಪರ್ಕ ಆದಾಗ ಅವರು ಹೇಳಿದರು, ಅವರು ಗಡಿ ಭಾಗದಲ್ಲಿ ನೀವಿರುವುದು, ನೀವು ನನಗೆ, ನಾನು ಶಿವಮೊಗ್ಗದಲ್ಲಿ ಇರುವ ಕಾರಣ ಅವರನ್ನು ಹೆಚ್ಚು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಆಗುವುದಿಲ್ಲ, ನೀವು ಅವರ ಸಂಪರ್ಕದಲ್ಲಿರಿ, ಅವರು ಒಳ್ಳೆ ಇದು ಮಾಡ್ತಾ ಇದ್ದಾರೆ, ಅವರಿಗೊಂದು ಪ್ರೋತ್ಸಾಹ ಕೊಡಿ, ನಿಮಗೆ ಅಲ್ಲಿ ಗಡಿ ಭಾಗ ಆದ ಕಾರಣ ಕಾಸರಗೋಡು KV ಕೃಷಿ ವಿಜ್ಞಾನ ಅಲ್ಲ ಇಲ್ಲಿ CPCRIಗೆ ಅವರಿಗೆಲ್ಲ ಬರಲಿಕ್ಕಿರ್ತದೆ.
ಹ್ಮ್. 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 ಹ್ಮ್.
ಹಾಗೆ ಅವರು ತುಂಬ ಕಾಂಟ್ಯಾಕ್ಟಲ್ಲಿ ಇರ್ತಾರೆ, ಅಲ್ಲಿ KVKಯಲ್ಲಿ ಎಂಥ ಕಾರ್ಯಕ್ರಮ ಇದ್ರೂ ನನ್ನ ತಳಿ ಇಡ್ಲಿಕ್ಕೆ ಕರೀತಾರೆ. ಹಾಗೆ ಅವರು ನನ್ನ ಇದನ್ನು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸಿದ್ದಾರೆ.
ಹಾಂ, ಸರಿ.
ಆ ಮೂಲಕ ಅವರು ಇದು ಮಾಡಿದ್ದಾರೆ.
ಅವರು ಸರಿ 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 ಸರಿ.
ಅದೇ ರೀತಿ ಈ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸಿದರೂ ಬಾಹ್ಯವಾಗಿ ನಮ್ಮ ಸುತ್ತಮುತ್ತಲಿನ ಕೆಲವು ವ್ಯಕ್ತಿಗಳು ಅದಕ್ಕೆ ತುಂಬ ಅವರು ಸಪೋರ್ಟ್ ಕೊಟ್ಟಿದ್ದಾರೆ.
ಹಾಂ. ಹ್ಮ್ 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 ಹ್ಮ್
ಈ ಅವಾರ್ಡಿಗೆ ಬೇಕಾಗಿ ಇವರು ತುಂಬ ಪ್ರಯತ್ನ ಪಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್. ಆದ ಕಾರಣ ಅದು ಗುರುತಿಸಲ್ಪಟ್ಟಿತು ಅಂತ ಹೇಳುದು.
ಹಾಂ, ಗುರುತಿಸಲ್ಪಟ್ಟಿದ್ದು.
ಮತ್ತೆ ನೀವು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲ್ತವರು ಇಲ್ಲಿಯ ನಿಮ್ಮ ಮಕ್ಕಳು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿತಾ ಇದ್ದಾರಲ್ವಾ?
ಹೌದು. ಅಲ್ಲ, ಎಲ್ಲರೂ ಕನ್ನಡ ಮಾಧ್ಯಮದಲ್ಲಿ ಕಲಿಯುವಂಥದ್ದು.
ಎಲ್ಲರೂ ಕನ್ನಡ ಮಾಧ್ಯಮದಲ್ಲಿ ಕಲಿ.
ಯಾಕಂತ ಹೇಳಿದರೆ ನನಗೆ ಮತ್ತೊಂದು ಥರಲ್ಲಿ ಅವಾರ್ಡ್ ಬರಲಿಕ್ಕೆ ಕಾರಣ ನಾನು ಕನ್ನಡ ಕಲಿತ ಕಾರಣ.
ಹ್ಮ್
ಯಾಕಂತ ಹೇಳಿದರೆ ನನಗೆ ಈ ಎರಡು ಭಾಷೆ ಗೊತ್ತಿರೋ ಕಾರಣ, ನನ್ನ ಮಿತ್ರರೊಬ್ಬರು ವಯನಾಡಿನಲ್ಲಿದ್ದಾರೆ, ಅವರಿಗೆ ಮಲಯಾಳ ಮಾತ್ರ ಗೊತ್ತು.
ಹ್ಮ್ ಹ್ಮ್
ಅವರು 30 ಎಕರೆ ಜಾಗೆಯಲ್ಲಿ ಭತ್ತ ಮಾಡ್ತಾ ಇದ್ದಾರೆ.
ಹ್ಮ್
ಅವರಿಗೆ ಕೇಂದ್ರ ಸರ್ಕಾರದ ಜೀನೋಮ್ ಸೇವೆ ನನಗೆ 2021ರಲ್ಲಿ ಬಂದಿದೆ, ಅವರಿಗೂ ಬರಲಿಲ್ಲ, ನನಗೆ ಅವರಿಗಿಂತ ಮೊದಲು ಬಂದಿದೆ.
ಹ್ಮ್ ಹ್ಮ್
ಕಾರಣ ಏನಂತ ಹೇಳಿದರೆ ನನಗೆ ಕರ್ನಾಟಕ ಸಂಪರ್ಕ ಇದ್ದ ಕಾರಣ ಇಲ್ಲಿಯ ಕೃಷಿ ವಿಜ್ಞಾನಿಗಳ ತುಂಬ ಪರಿಚಯ ಇತ್ತು.
ಹ್ಮ್ ಹ್ಮ್ ಹ್ಮ್.
ಅವರು ಬೇಕಾದ ಲೆಟರ್ಗಳೆಲ್ಲ ಕೊಟ್ಟರು. ಅದೇ ಮಲಯಾಳ ಗೊತ್ತುಂಟು, ಇಲ್ಲಿಯ ಒಬ್ಬರು ಕೊಟ್ಟರು, ಇವರೆಲ್ಲ ಕೊಟ್ಟು ನಾನು ನಮಗೆ ಒಂದು ಇದು ಮಾಡಲಿಕ್ಕೆ ಆಯಿತು.
ಇಲ್ಲಿವರೆಗೂ ಆಯಿತು. ಹ್ಮ್
ಬರೀ ಮಲಯಾಳ ಗೊತ್ತಿದ್ದರೆ ಆ ಮಟ್ಟಕ್ಕೆ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಇದು ಕೃಷಿ ವಿಜ್ಞಾನ
ಹ್ಮ್. ಹಾಗಾದ್ರೆ ಭಾಷೆಯೂ ಕೂಡ ಇಲ್ಲಿ ಬಹಳ ಪ್ರಾಧಾನ್ಯ.
ಪ್ರಾಧಾನ್ಯತೆ
ಮತ್ತೆ ನಿಮ್ಗೆ ಎರಡು ಭಾಷೆ ಗೊತ್ತಿದ್ದ ಕಾರಣ ನಿಮ್ಮ ಎಲ್ಲವನ್ನು ಕೂಡ ಎರಡು ರಾಜ್ಯಗಳಿಗೂ ಕೂಡ ತಿಳಿಸಲಿಕ್ಕೆ ಆಗ್ತದೆ.
ಹೌದು ತಿಳಿಸ್ಲಿಕ್ಕೆ ಆಗ್ತದೆ. ಮತ್ತು
ಮತ್ತೆ ನೀವು ತುಂಬಾ ಸೆಮಿನಾರ್ಗಳಲ್ಲಿ, ವಿಚಾರಗೋಷ್ಠಿಗಳಲ್ಲಿ ಇತ್ಯಾದಿಗಳಲ್ಲಿ ಕೂಡ ಬಹಳ ಆಸಕ್ತಿಯಿಂದ ಭಾಗವಹಿಸ್ತಿರುವುದು ಅಂತ.
ಹೌದು, ನನ್ನ ಮುಖ್ಯ ಒಂದು ದೋಷ ಅಂತ ಹೇಳಿದರೆ ನನಗೆ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ.
ಆಗುದಿಲ್ಲ. ಹ್ಮ್
ಪ್ರಶ್ನೆ ಕೇಳಿದರೆ ಮಾತ್ರ ಅದಕ್ಕೆ ಉತ್ತರ ಕೊಡುವಂಥದ್ದು, ಹಾಗೆ ಮಾತಾಡುವಂತಿದ್ದರೆ ತುಂಬ.
ಹ್ಮ್. ಆದ್ರೆ ನೀವು ಒಳ್ಳೆಯ ಕೇಳುಗ.
ಹಾಂ, ಹೌದೌದು, ಅಲ್ಲ ಕೇಳುವುದು
ಈಗ ಸಣ್ಣ ಇದು ಇಂತಹ ಕೃಷಿ ಸಂಬಂಧವಾದ ಇದ್ದಿದ್ರು ಕೂಡ ಅದನ್ನು ಹೋಗಿ ಕೇಳ್ತೀರಿ, ಮತ್ತೆ ಅದನ್ನು ದಾಖಲಿಸ್ತೀರಿ, ಮತ್ತೆ ಅದನ್ನು ಕ್ರಿಯಾತ್ಮಕವಾಗಿ ಇಲ್ಲಿ ಬಂದು ಮಾಡ್ತೀರಿ.
ಹೌದು. ಅಲ್ಲ ನನಗೆ ಹೌದಾ, ನನಗೆ ಬರೆಯಲಿಕ್ಕೆ ಮಾತ್ರ ಚೆನ್ನಾಗಿ ಗೊತ್ತು.
ಗೊತ್ತುಂಟು.
ಅದು ವೇದಿಕೆಯ ಅದು ಭಾಷಣ ಮಾಡುವಾಗ ನಮಗೆ ಅದು ಆ ಒಂದು ಸಂದರ್ಭಕ್ಕೆ ಸರಿಯಾಗಿ ಹೇಳಲಿಕ್ಕೆ ಬರುವುದಿಲ್ಲ.
ನೀವು ಲೇಖನ ಬರೀತೀರಿ, ಕವಿತೆ ಬರೀತೀರಿ, ನಾನು ಹೇಳಿದೆ. ಸರಿ.
ಆದ ಕಾರಣ ನಾನು ಆ ವೇದಿಕೆಯಲ್ಲಿ ಎಲ್ಲೂ ಮಾತಾಡೋದಿಲ್ಲ.
ಹಾ. ಹ್ಮ್. ಈಗ ನೀವು ಸಮತ್ವ ಪರೀಕ್ಷೆಯಲ್ಲಿ +2 ಮಾಡಿದ್ದೀರಿ, ಡಿಗ್ರಿ ಮಾಡುವಂತಹ ಒಂದು ಆಸೆ ಇಲ್ವಾ ನಿಮಗೆ?
ಅಲ್ಲ, ಮಾಡ್ಬೋದು. ಅದಕ್ಕೆ ಅದು ಮಾಡಲಿಕ್ಕೆ ನಮಗೆ ಅದಕ್ಕೆ ಬೇಕಾದ ಯೂನಿವರ್ಸಿಟಿಗಳೆಲ್ಲ ನಮಗೆ ಯಾವ ಥರ ಅಂತ ಗೊತ್ತಿಲ್ಲ.
ಪ್ರೈವೇಟ್ ಆಗಿ ಆದರೂ
ನಾನು ಮತ್ತೆ ಅದರ ಬಗ್ಗೆ ತುಂಬ ಅಲ್ಲ ಮಾಡ್ಬೋದು.
ಆಸೆ ಇದೆ ನಿಮಗೆ, ಆಸಕ್ತಿ ಇದೆ.
ನನಗೆ ಕನ್ನಡ ಅಂತ ಹೇಳಿದರೆ ನಾನು ಚೆನ್ನಾಗಿ ಬರೆಯಬಲ್ಲೆ, ನನಗೆ ಗೊತ್ತುಂಟು ಅದು. ಅದು ಎರಡು ಸಲ ನನಗೆ 80ರಲ್ಲಿ 80 ಮಾರ್ಕಿಗೆ ಎಲ್ಲ ಪ್ರಶ್ನೆಗೂ ಉತ್ತರ ಬರೆದಿದ್ದೇನೆ. ಅವರಿಗೆ ಅಧ್ಯಾಪಕರಿಗೆ ಆಶ್ಚರ್ಯ, ಇವರು ಹೇಗೆ ಇಷ್ಟು ವರ್ಷ ಬಿಟ್ಟವರು ಎಲ್ಲ ಪ್ರಶ್ನೆಗೂ ಉತ್ತರ ಬರೆಯುವುದು ಹೇಗೆ ಅಂತ ಹೇಳಿ.
ಸಂದರ್ಭದಲ್ಲಿ ಸತ್ಯನಾರಾಯಣಣ್ಣ, ಈಗ ನಾವು ಎಂಥ ಒಂದು ಸಾಧನೆ ಮಾಡಿದಾಗಲೂ ನಾವು ಕಾಸರಗೋಡಿನ ಕನ್ನಡಿಗರು ಅಂತ ಹೇಳಿಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಪಡ್ತೇವೆ. 1ರಿಂದ 10ನೇ ಕ್ಲಾಸ್, ಈಗ ನಿಮ್ಮ ಮಾತೃಭಾಷೆ ಮಲಯಾಳ ಆದರೂ ಕೂಡ, ನನ್ನ ಮಾತೃಭಾಷೆ ಮಲಯಾಳ ಆದರೂ ಕೂಡ, ನಾವು ಏನಾದರೂ ಒಂದು ಸಾಧನೆ ಮಾಡುವಾಗ ನಾವು ಮುಖ್ಯವಾಗಿ ಹೇಳುವಂಥದ್ದು ನಾವು ಕಾಸರಗೋಡಿನ ಕನ್ನಡಿಗರು ಅಂತ.
ಹೌದು.
ಯಾಕಂದ್ರೆ ಆ ಕನ್ನಡ ನಮಗೆ ಎಲ್ಲ ಬದುಕನ್ನು, ಈಗ ನೀವು ಕೂಡ ಹೇಳಿದ್ರಿ ಕನ್ನಡ ಗೊತ್ತಿದ್ದ ಕಾರಣ ನಾನು ಹೀಗೆಲ್ಲ ಇದು ಮಾಡ್ಲಿಕ್ಕೆ ಆಯ್ತು ಅಂತ. ಇಂಥ ಸಂದರ್ಭದಲ್ಲಿ ನಮ್ಮ ಕಾಸರಗೋಡಿನ ಕನ್ನಡಿಗರಿಗೆ ಏನು ಈ ಸಂದರ್ಭದಲ್ಲಿ ಈ ಈ ಈ ಈ ಕಾಲಘಟ್ಟದಲ್ಲಿ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀರಿ?
ಕಾಸರಗೋಡಿನ ಕನ್ನಡಿಗರು ಅಂತ ಹೇಳಿದರೆ ಎಲ್ಲರೂ ಕನ್ನಡ ಮಾಧ್ಯಮವನ್ನು ಬಿಡಬಾರ್ದು, ಮಕ್ಕಳನ್ನೆಲ್ಲ ಕನ್ನಡ ಕಲಿಸಬೇಕು.
ಹ್ಮ್
ಯಾಕಂತ ಹೇಳಿದರೆ ಕನ್ನಡ ಕಲಿತವರಿಗೆ ಮಲಯಾಳ ಕಲೀಲಿಕ್ಕೆ ಏನು ಅಷ್ಟು ಕಷ್ಟ ಇಲ್ಲ.
ಹ್ಮ್
ಅದೇ ಮಲಯಾಳ ಕಲಿತವರಿಗೆ ಕನ್ನಡ ಕಲೀಲಿಕ್ಕೆ ತುಂಬ ಕಷ್ಟ ಇರ್ತದೆ.
ಹ್ಮ್
ಕನ್ನಡ ಕಲಿತವರಿಗೆ ತುಳು ಎಲ್ಲ ಭಾಷೆ ಲೀಲಾಜಾಲವಾಗಿ ಕಲಿಬೋದು.
ಹ್ಮ್ ಹ್ಮ್
ಆಗ ನಮಗೆ ಎರಡು ಭಾಷೆ ಮುಖ್ಯ ಎಲ್ಲದಕ್ಕೂ.
ಹ್ಮ್ ಹ್ಮ್
ಈಗ ನಾನು ಹೇಳುವಂಥದ್ದು, ಶಾಲೆಗೆ ಹೋಗೋದಿದ್ರೆ ತೊಂದರೆ ಇಲ್ಲ, ಹಿಂದಿ ಅಥವಾ ಇಂಗ್ಲೀಷ್ ಒಂದು ಗೊತ್ತಿದ್ದರೆ ನಮಗೆ ದೇಶ ವಿಶ್ವದ ಎಲ್ಲಿ ಹೋಗ್ಬೋದು.
ಹ್ಮ್ ಹ್ಮ್
ನನಗೆ ನಾನು ಎರಡು ಸಲ ಡೆಲ್ಲಿಗೆ ಹೋದಾಗ ನನಗೆ ಅನುಭವ ಆಗಿದೆ. ಯಾಕಂತ ಹೇಳಿದರೆ ಬರೀ ಹಿಂದಿ ಒಂದು ಗೊತ್ತಿದ್ದರೆ ಸಾಕು, ಬೇರೆ ಏನೂ ಗೊತ್ತು ಬೇಕಂತಿಲ್ಲ.
ಹ್ಮ್ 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 ಹೋದ್ರೆ ಸಾಕು, ಇಲ್ಲ.
ಶಾಲೆಗೆ ಹೋಗ್ಬೇಕಂತಲೂ ಇಲ್ಲ, ಯಾವ ವ್ಯವಹಾರವನ್ನು ಬೇಕಾದರೂ ಮಾಡ್ಬೋದು.
ಹ್ಮ್ ಮಾಡ್ಬೋದು.
ಶಾಲೆ ಒಂದು ಸರ್ಟಿಫಿಕೇಟಿಗೆ ಬೇಕಾದರೂ ಹೋಗ್ಬೋದು.
ಹೌದೌದು. ಓಕೆ, ಹಾಗಾದರೆ ಪಾಯಿಂಟ್ ಅಪ್ ಮಾಡೋದು. ಹಾಂ, ಹಾಗಾದರೆ ಸತ್ಯನಾರಾಯಣ್ ನಮಗೆ ಹಲವು ವರ್ಷಗಳಿಂದ ಬೇರೆ ಬೇರೆ ಸಹೃದಯಿಯಾಗಿ, ಅವರ ಸಾಧಕರಾಗಿ ಮಾತ್ರ ಅಲ್ಲ, ಅವರು ಒಳ್ಳೆಯ ಸಹೃದಯಿ ಕೂಡ, ಅಂತಹ ಆತ್ಮೀಯ ಗೆಳೆತನ ಕೂಡ ನಮಗೆ ಇದೆ. ಎಂಥ ಕೃಷಿಯ ಬಗ್ಗೆ ಸಂಶಯ ಇದ್ರೂ ಕೂಡ ಯಾವತ್ತು ಕಾಲ್ ಮಾಡಿದ್ರು ಕೂಡ ಅವರು ತೆಗಿತಾರೆ ಅಥವಾ ನಮಗೆ ಈಚೆಗೆ ಅವರು ಹೇಳ್ತಾರೆ ಅಂತ. ನಮ್ಮ ಸತ್ಯನಾರಾಯಣ ಬೆಳೇರಿಯವರಿಗೆ ಪ್ರಶಸ್ತಿ ಬಂದದ್ದು, ಅವರು ನಮ್ಮ ಸಂಬಂಧಿಕರು ಕೂಡ ಅಂತ ಹೇಳುವಂಥದ್ದು ಕೂಡ ಮತ್ತೊಂದು ಭಾಗ, ಅದು ಕೂಡ ಒಂದು ಸಂತೋಷದ ವಿಷಯ. ಅವರಿಗೆ ಸಮಸ್ತ ಗಡಿನಾಡಿನ ಪರವಾಗಿ, ಕನ್ನಡಿಗರ ಪರವಾಗಿ, ಕರುನಾಡಿನ ಕನ್ನಡಿಗರ ಪರವಾಗಿ, ಸಮಸ್ತರ ಪರವಾಗಿ ಈ ಸಂದರ್ಭದಲ್ಲಿ ತುಂಬು ಹೃದಯದಿಂದ ಅಭಿನಂದನೆಗಳು ಸಲ್ಲಿಸ್ತಾನೆ. ಅಖಿಲೇಶ್ ನಗುಮೊಗ ಅವರು ಕನ್ನಡ ಚಾನೆಲ್ನವರು ಬರಲೇ ಇಲ್ಲ, ಮಲಯಾಳ ಚಾನೆಲ್ನವರು ತುಂಬ ಬಂದರು, ಬೇರೆ ಬೇರೆ ಚಾನೆಲ್ನವರು ಬಂದರು, ಆದ ಕಾರಣ ನೀವು ಬರಬೇಕು, ನಾವು ಅವರೊಂದು ಮಾಡಿ ಎಲ್ಲರಿಗೂ ಕೂಡ ಅದನ್ನು ತಿಳಿಸುವ ಒಂದು ಕಾರ್ಯ, ಅಂದರೆ ಸೂಕ್ಷ್ಮ ವಿಷಯಗಳನ್ನು ತಿಳಿಸುವ ಅಂತ ಹೇಳಿ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಊರಿನದ್ದೇ ಹುಡುಗವ, ಈಗ ಬೆಳೆದ್ರು ಕೂಡ ಅಲ್ವಾ, ಅವರಿಗೂ ಕೂಡ ಇರುವ ಆಸಕ್ತಿ ಮತ್ತು ಕೃಷಿಯ ಮೇಲೆ ಇರುವ ಒಲವು ಮತ್ತು ಕನ್ನಡದ ಮೇಲಿನ ಪ್ರೀತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸಿಕೊಳ್ತೇನೆ.
ಹೌದೌದು, ಹೌದು ಹೌದೌದು.
ನಮಸ್ತೆ.
ಸರಿ, ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಸತ್ಯನಾರಾಯಣ ಬೆಳೇರಿಯವರ ಈ ಪ್ರಶಸ್ತಿಯ ಬಗ್ಗೆ ಬಹಳ ಹೆಮ್ಮೆ ಇದೆ. ಆದರೆ 650 ಭತ್ತ ತಳಿಯ ಸಂಗ್ರಹದ ಬಗ್ಗೆ ಮಾತ್ರ ನಾವು ನೋಡುವುದಲ್ಲ. ಅದರ ಹೊರತಾಗಿ ನಾನು ಕಂಡುಕೊಂಡ ಸತ್ಯನಾರಾಯಣ ಹೇಳುವುದಾದರೆ, ಅವರು ಕವಿ, ಸಾಹಿತಿ, ಕಾರ್ಟೂನಿಸ್ಟು ಮತ್ತು ಒಂದು ರೀತಿಯ ಮನೋವೈದ್ಯ ಅಂತಲೇ ಹೇಳ್ಬೋದು ನಾನು ಹೇಳೋದಾದರೆ. ಕೆಲವು ಸಲ ನಾನು ಮಾತಾಡುವಾಗ ನನ್ನ ದೃಷ್ಟಿಕೋನದಲ್ಲಿ ಹೇಳೋದಾದರೆ, ನನಗೆ ಡಲ್ನೆಸ್ ಬರುವಾಗಲೂ ಕೂಡ ಬಹಳ ಪಾಸಿಟಿವ್ ಆಗಿ ಮಾತಾಡುವಂತಹ ಒಂದು ವ್ಯಕ್ತಿ. ಅವರು ಬೀ ಕೀಪಿಂಗ್ ಕೂಡ ಮಾಡ್ತಾರೆ, ತೋಟಗಾರಿಕೆ ಮಾಡ್ತಾರೆ ಇತ್ಯಾದಿಗಳಿಂದ. ನಿತ್ಯ ಜೀವನದಲ್ಲಿ ನಮಗೆ ಒಂದಷ್ಟು ಕಾರ್ಯಕ್ಷೇತ್ರದಲ್ಲಿ ತೊಡಗಿಸುವಾಗ ಬಹಳ ಎನರ್ಜಿಯನ್ನು ಕಳ್ಕೊಳ್ಳುವಂಥ ಸ್ವಭಾವ ನಮ್ಮದು. ಆದರೂ ಕೂಡ ಇಷ್ಟೆಲ್ಲ ಈ ವ್ಯವಸ್ಥೆ ಅಡಿಯಲ್ಲಿ ಎಲ್ಲೂ ಎನರ್ಜಿಯನ್ನು ಕಳ್ಕೊಳ್ಳದೆ ಜೀವನ್ಮುಖಿಯಾಗಿ ಅಂತ ಬದುಕುವಂಥ ಸತ್ಯನನ್ನು ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಈ ಪ್ರಶಸ್ತಿ ಬಂದುದರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಈ ಊರಿನ ಗೌರವ ಹೆಚ್ಚಿದೆ. ಅವರ ಸಂಸಾರಕ್ಕೆ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತೇನೆ. ಅಭಿನಂದನೆಗಳು ಸತ್ಯನಾರಾಯಣ, ಇನ್ನಷ್ಟು ಒಳ್ಳೆಯ ಸಾಧಕನಾಗಿ ಬಾಳು ಅಂತ ಹೇಳ್ತೇನೆ.